ನೆನೆ ವಿಪತ್ತಿನೊಳೆಂದು ತಾಯನು ತನುಜ ಬೀಳ್ಕೊಂಡನು. ಪರಾಶರ ಮುನಿ ಪುನಃ ಕನ್ಯತ್ವವನು ಕನ್ಯತ್ವವನು ಕರುಣಿಸಿದನಾ ಸತಿಗೆ. ವಿನುತ ಯಮುನಾ ತೀರದಲ್ಲಿ ಮಾನಿನಿಯ ಕಂಡನು, ಬೇಂಟೆಯಾಡುತ ಜನಪಶಂತನು ಮರುಳುಗೊಂಡನು ಮದನನ ಎಸುಗೆಯಲಿ.
ಇದು ಇಪ್ಪತ್ನಾಲ್ಕನೇ ಪದ್ಯ. ರಾಗ ಹಂಸನಾದ. ನೆನೆ ವಿಪ ವಿಪತ್ತಿನೊಳು ಎಂದು ತಾಯನು ತನುಜ ಬೀಳ್ಕೊಂಡನು. ವ್ಯಾಸರು ಸದಾಕಾಲ ಬದರಿ ಕ್ಷೇತ್ರದಲ್ಲಿ ಆಶ್ರಮ ಮಾಡಿಕೊಂಡು ಅಲ್ಲೇ ಇರ್ತಾರೆ. ಹಾಗಾಗಿ ಅವರಿಗೆ ಬಾದರಾಯಣ ಅನ್ನೋದು ಹೆಸರು ಬರುತ್ತೆ. ಇವರು ಯಾರಪ್ಪ ಅಂದರೆ ಬ್ರಹ್ಮರ್ಷಿಗಳಲ್ಲಿ ಶ್ರೇಷ್ಠರಾದಂತಹ ವಸಿಷ್ಠರ ಮರಿಮಗ, ಶಕ್ತಿ ಮಹರ್ಷಿಯ ಮೊಮ್ಮಗ, ಪರಾಶರರ ಪುತ್ರ, ಶುಕ ಮಹರ್ಷಿಯ ತಂದೆ. ಇವರು ಅಕಲ್ಮಷರೂ ತಪೋನಿಧಿಗಳೂ ಆದ ವ್ಯಾಸ ಮಹರ್ಷಿಗಳು. ಇದು ವಂಶಾವಳಿ: ವಸಿಷ್ಠ, ಶಕ್ತಿ, ಪರಾಶರ, ವ್ಯಾಸ, ಶುಕ. ಇವರ ಕೆಲಸ ಅಗಾಧವಾದಂಥದ್ದು. ಹಾಗಾಗಿಯೇ ತಾಯಿಯ ಜೊತೆ ಇರೋದಿಲ್ಲ, ಹೊರಟುಬಿಡ್ತಾರೆ. ಸದಾಕಾಲ ಬದರಿ ಕ್ಷೇತ್ರದಲ್ಲಿ ಇರ್ತಾರೆ. ಏನೆಲ್ಲ ಕೆಲಸ ಮಾಡಿದ್ರು ಅನ್ನೋದನ್ನು ಒಂದು ದೊಡ್ಡ ಪಟ್ಟಿಯನ್ನೇ ನಾವು ಮಾಡಬಹುದು. ಅಷ್ಟು ವಿಚಾರ ಅವ್ರ ಬಗ್ಗೆ ಇದೆ. ಪರಾಶರರು ಪುನಃ ಯೋಜನಗಂಧಿಗೆ ಕನ್ಯತ್ವವನ್ನು ಕರುಣಿಸ್ಬಿಡ್ತಾರೆ. ಹೀಗೆ ಇದೊಂದು ಘಟನೆ ನಡೆಯುತ್ತೆ. ಇದು ಕೌರವರ ಪಾಂಡವರಿಗೆ ಪೂರ್ವದಲ್ಲಿ ನಡೆದಂತಹ ಕಥೆ. ಈ ಪದ್ಯದ ನಾಲ್ಕನೇ ಸಾಲಿಂದ ಕಥೆಯೇ ಬೇರೆ ರೂಪದಲ್ಲಿ ಬರುತ್ತೆ. ಹೊರಟೋಗಾಯಿತು ವೇದವ್ಯಾಸರು. ಯಮುನಾ ನದಿಯ ತೀರದಲ್ಲಿ ದಿನ ಅವಳ ಕೆಲಸನೇ ಅದು, ದೋಣಿಯಲ್ಲಿ ಎಲ್ಲರನ್ನೂ ಈ ಕಡೆಯಿಂದ ಆ ಕಡೆ ಕರ್ಕೊಂಡೋಗಿ ಬಿಡೋದು. ಮಾಡುವಾಗಲೇ ಮಗು ಹುಟ್ಟಿದ್ದು. ಆ ಯಮುನಾ ನದಿಯ ತೀರಕ್ಕೆ ಬೇಟೆ ಆಡ್ತಾ ಶಂತನು ಮಹಾರಾಜ ಬರ್ತಾನೆ. ಕತೆ ಹೇಗೆ ಹೆಣ್ಕೊಳ್ಳುತ್ತೆ ನೋಡಿ. ನೋಡಿದ ತಕ್ಷಣ, ಯಾಕೆಂದರೆ ಅವಳು ಯೋಜನಗಂಧಿ, ಮತ್ಸ್ಯಗಂಧಿ ಹೋಗಿ ಯೋಜನಗಂಧಿ ಆಗ್ಬಿಟ್ಟಿಲ್ಲ, ಯೋಜನದವರೆಗೆ ಸುಗಂಧ ಪ ಪಸರಿಸ್ತಾ ಇತ್ತು ಅಂತ. ಆ ಗಂಧ ಅಂದರೆ ಆ ಸುವಾಸನೆಯನ್ನು ಹೀರ್ತಾ ಹೀರ್ತಾ ಶಂತನು ಮಹಾರಾಜ ಕಾಮಮೋಹಿತನಾದ. ಮದನನ ಎಸುಗೆಯಲ್ಲಿ ಮರುಳುಗೊಂಡನು. ಬಾಣ ಬಿಡ್ತಾನೆ ಮನ್ಮಥ, ಹೂವಿನ ಬಾಣ ಅಂತ ಹೇಳ್ತಾರೆ. ಕಬ್ಬಿನ ಜಲ್ಲೆನೇ ಅವನಿಗೆ ಬಿಲ್ಲು, ದುಂಬಿಗಳೇ ಅವನಿಗೆ ಹೆದೆ. ಇಂತಹ ಹೆದೆ ಏರಿಸಿ ಅವರ ಎದೆಗೆ ಸರಿಯಾಗಿ ಹೊಡೆದ ಅಂದರೆ ಆ ಹುಡುಗಿಯ ಮೇಲೆ ಶಂತನು ಮಹಾರಾಜನಿಗೆ ಮನಸ್ಸಾಯಿತು. ಇಡೀ ಪದ್ಯದ ಕಥಾಭಾಗ ಇಷ್ಟು. ಮುಂದಿನ ಪದ್ಯ.